ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ VD35 news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬೆಂಗಳೂರು ತಾಲೂಕಾ ಶಾಖೆ ಕಮಲ್ನಗರ್ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಹಾಗೂ ಪ್ರತಿಭಾ ಪುರಸ್ಕಾರ ಮತ್ತು ಸೇವಾ ನಿವೃತ್ತಿ ಗೌರವ ಪುರಸ್ಕಾರ ಕಾರ್ಯಕ್ರಮ ನಿನ್ನೆ ಸಮುದಾಯ ಆರೋಗ್ಯ ಕೇಂದ್ರ ಕಮಲ್ನಗರದಲ್ಲಿ ನಡೆಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದವರು ಪೂಜ್ಯ ಶ್ರೀ ಮಹಾಲಿಂಗ ದೇವರು, ಹಿರೇಮಠ ಸಂಸ್ಥಾನ ಭಾಲ್ಕಿ. ಉದ್ಘಾಟಕರು ಶ್ರೀ ಅಮಿತ್ ಕುಮಾರ್ ಕುಲಕರ್ಣಿ, ತಾಲೂಕಾ ದಂಡಾಧಿಕಾರಿಗಳು ಮತ್ತು ತಹಸೀಲ್ದಾರರು. ಮುಖ್ಯ ಅತಿಥಿಗಳಾಗಿ ಹನುಮಂತರಾವ್ ಕೌಟ್ಗೆ, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕಾ ಪಂಚಾಯತ್ ಕಮಲ್ನಗರ್ ಹಾಗೂ ಗೌರವಾಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕಾ ಶಾಖೆ ಕಮಲ್ನಗರ್. ಡಾಕ್ಟರ್ ಶ್ರೀಮಂತ್ ಮಡಿವಾಳ್, ಮುಖ್ಯ ಆಡಳಿತಾಧಿಕಾರಿ, ಸಮುದಾಯ ಆರೋಗ್ಯ ಕೇಂದ್ರ ಕಮಲ್ನಗರ್. ಅಧ್ಯಕ್ಷತೆ ವಹಿಸಿದವರು ಶ್ರೀ ಸುನಿಲ್ ಕುಮಾರ್ ಕಸ್ತೂರೆ, ತಾಲೂಕು ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ರೀ ಬ್ಯಾಂಗ್ಳೂರ್ ತಾಲೂಕಾ ಶಾಖೆ ಕಮಲ್ನಗರ್. ಇವರ ಒಂದು ಗೌರವ ಉಪಸ್ಥಿತಿ ಶ್ರೀ ಶ್ರೀಕಾಂತ್ ಅಲ್ಲಾಪುರೆ, ಪೊಲೀಸ್ ವೃತ್ತ ನಿರೀಕ್ಷಕರು, ಕಮಲ್ನಗರ್ ವೃತ್ತ, ಶ್ರೀಮತಿ ಆಶಾ ರಾಠೋಡ್, ಪೊಲೀಸ್ ಉಪನಿರೀಕ್ಷಕರು, ಕಮಲ್ನಗರ್ ಠಾಣೆ. ಅತಿಥಿಗಳಾಗಿ ವಿದ್ಯಾಸಾಗರ್ ಪಾಂಚ್ವಾರೆ, ರಾಜ್ಯ ಪರಿಷತ್ ಸದಸ್ಯರು ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕಾ ಶಾಖೆ ಕಮಲ್ನಗರ್, ಶ್ರೀ ರಾಜ್ಕುಮಾರ್ ವಡಗಾವೆ, ಪ್ರಧಾನ ಕಾರ್ಯದರ್ಶಿ, ತಾಲೂಕಾ ಶಾಖೆ ಕಮಲ್ನಗರ್, ಶ್ರೀ ಚಂದ್ರಕಾಂತ್ ಚಾಂಡೇನೂರ್, ತಾಲೂಕಾ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕಾ ಶಾಖೆ ಕಮಲ್ನಗರ್.
ಮತ್ತೆ ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಾಜ್ಕುಮಾರ್ ವಾಡಿಗೆ ಸರ್ ಅವರಿಗೆ ಮತ್ತೆ ನಮ್ಮ ಹಿರಿಯರು ಮಾರ್ಗದರ್ಶಕರಾಗಿರ್ತಕ್ಕಂಥ ಚಂದ್ರಕಾಂತ್ ಕ್ಯಾಂಡೇಶ್ವರ ಅವರಿಗೆ ಸಹ ಈ ಸಂದರ್ಭದಲ್ಲಿ ನಮಸ್ಕಾರ ಸಲ್ಲಿಸುತ್ತಾ, ಸಮಸ್ತ ಎಲ್ಲ ಕಮಲನಗರ ತಾಲೂಕಿನ ಸರ್ಕಾರಿ ನೌಕರರೇ, ಪದಾಧಿಕಾರಿಗಳೇ ಮತ್ತು ಇವತ್ತಿನ ಕಾರ್ಯಕ್ರಮವನ್ನು ನಿರ್ವಹಣೆ ಮಾಡ್ತಕ್ಕಂಥ, ನಿರೂಪಣೆ ಮಾಡ್ತಕ್ಕಂಥ ಆತ್ಮೀಯ ಸೋದರರಾಗಿರ್ತಕ್ಕಂಥ ನಮ್ಮ ಮಾದಪ್ಪ ಮಡಿವಾಳ ಸರ್ ಅವರೇ ಮತ್ತು ರೋಹಿದಾಸ್ ಮಿತ್ರ ಸರ್ ಅವರೇ, ತಮಗೆಲ್ಲರಿಗೂ ಈ ಸಂದರ್ಭದಲ್ಲಿ ವಂದಿಸುತ್ತೇನೆ. ಈಗಾಗಲೇ ಗೌಡ್ಯ ಸರ್ ಹೇಳಿದ್ರು, ಸಂಘ ಕಟ್ಟೋದು ಬಹಳ ಒಂದು ಕಷ್ಟದ ಪರಿಸ್ಥಿತಿ. ಸಂಘ ಕೆಟ್ಟ ಸಮಯದಲ್ಲಿ ಎಲ್ಲರಿಗೂ ಸಂಘ ನೆನಪಾಗ್ತದೆ. ಅದರ ನಾವೆಲ್ಲರೂ ಸುಖವಾಗಿದ್ದೇವೆ ಅಂದ್ರೆ ನಾವೆಲ್ಲನೇ ಮರ್ತೋಗ್ತೀವಿ. ಸರ್ ಅದಕ್ಕೆ ಇಂಡೈರೆಕ್ಟ್ ಆಗಿ ಒಂದು ಹೇಳಿದ್ರು, ನಾವು ಯಾವುದೇ ಕಾರ್ಯಕ್ರಮಗಳು ಮಾಡ್ಬೇಕಾದ್ರೂ ತನುಮನ ಬಹಳ ಇಂಪಾರ್ಟೆಂಟ್ ಇರ್ತದೆ. ಧನ ಸಹಾಯ ಮಾಡೋರು ಬಹಳ ಇದ್ದಾರೆ, ಸಮಯ ಕೊಡ್ತಕ್ಕಂಥ ಜನ ಬಹಳ ಕಡಿಮೆ ಆಗಿರುತ್ತೆ ಇತ್ತೀಚಿನ ಜನಮಾನದಲ್ಲಿ. ಯಾಕಂದ್ರ ಅವ್ರಿಗೆ ಹಿಂಗಾಗ್ಯದ ಅಂತಂದ್ರೆ, ಈ ಸ್ಕೂಲ್ನಲ್ಲಿ, ಆಫೀಸ್ನಲ್ಲಿ ಕುಂತಿ ಕುಂತಿ ಬೇಜಾರಾಗ್ತದೆ ಮೋಸ್ಟ್ಲಿ. ಸಮಾರಂಭಗಳಲ್ಲಿ ಕೂಡ್ಲಕ್ಕೂ ಸ್ವಲ್ಪ ಕಷ್ಟ ಆಗ್ತಿರ್ಬೋದು. ಬಟ್ ಸಂಘ ಅಂತ ಬಂದಾಗ ನಾವೆಲ್ಲರೂ ಒಗ್ಗಟ್ಟನ್ನು ಪ್ರದರ್ಶನ ಮಾಡ್ಬೇಕಾಗ್ತದ. ಮತ್ತೆ ನಮ್ಮಲ್ಲಿ ಯೂನಿಟಿ ಏನಂತ ತೋರಿಸ್ಬೇಕಾದ್ರೆ ನಾವು ಸಮೂಹಗಳಲ್ಲಿ ಭಾಗಿಯಾಗ್ತಕ್ಕಂಥದ್ದು ಬಹಳ ಅವಶ್ಯಕವಾಗಿ ಇರ್ತದಂತಕ್ಕಂಥ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ಕಮಲನಗರ ತಾಲೂಕದಲ್ಲಿ ಫಸ್ಟ್ ಟೈಮ್ ಚುನಾವಣೆಗಳಾದವು 2024 ನವೆಂಬರ್ನಲ್ಲಿ. ನಾವೆಲ್ಲರೂ ಒಂದು ಹುಮ್ಮಸ್ಸಿನಿಂದ ಸಂಘದಲ್ಲಿ ದುಡಿಬೇಕು, ಸಂಘಕ್ಕೆ ಒಂದು ಹೊಸ ರೂಪ ತರಬೇಕು ಅಂತಕ್ಕಂಥ ಉದ್ದೇಶದಿಂದ ಸಂಘದಾಗ ನಾವೆಲ್ಲ ಪಾದಾರ್ಪಣೆ ಮಾಡಿದೀವಿ. ಸಂಘದ ಚುನಾವಣೆ ಆಗಸ್ತಕ ನಾವೆಲ್ಲರೂ ಬಹಳ ಆಕ್ಟಿವ್ ಆಗಿದ್ದೀವಿ. 22 ಸದಸ್ಯರುಗಳಿದ್ದೀವಿ. 22 ಸದಸ್ಯರುಗಳು ಬಹಳಷ್ಟು ಆಕ್ಟಿವ್ ಆಗಿದ್ದೀವಿ ಸಂಘದ ಚುನಾವಣೆ ಆಗುವವರೆಗೆ. ಚುನಾವಣೆ ಆದ ನಂತರ ನಾವೆಲ್ಲ ಒಂದು 50% ಜನ ಇನ್ಆಕ್ಟಿವ್ ಆಗ್ಬಿಟ್ರು. ಸೊ ಅದು ಆಗ್ಬಾರ್ದು. ಮೊನ್ನೆ ಒಂದು ಇನ್ಸಿಡೆಂಟ್ ಸರ್ ಹೇಳಿದ್ರು, ಸಮಸ್ಯೆ ಬಂದಾಗ ಮಾತ್ರ ಪ್ರೊಟೆಸ್ಟ್ ಮಾಡೋದು, ಮೆಮೊರಂಡಮ್ ಕೊಡೋದು, ಅಧಿಕಾರಿಗಳ ಮುಂದೆ ಹೋಗಿ ನಿಂತ್ಕೊಳ್ಳೋದು, ಈ ತರ ಎಲ್ಲ ಆಗ್ತಾವ. ಸೊ ಕಮಲನಗರ ತಾಲೂಕದಲ್ಲಿ ಇಲ್ಲಿವರೆಗೂ ಸಹ ಯಾವುದೇ ಒಬ್ಬ ಶಿಕ್ಷಕರ ಮ್ಯಾಗಾಗ್ಲಿ ಅಥವಾ ಸಾರ್ವಜನಿಕ ವಲಯದಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಒಬ್ಬ ಸರ್ಕಾರಿ ನೌಕರರ ಮ್ಯಾಗಾಗ್ಲಿ ಹೇಳ್ಕೊಂಬಂತ ಒಂದು ಅನ್ಯಾಯಗಳನ್ನ ಇಲ್ಲಿವರೆಗೂ ನಮ್ಮ ನಾಲೆಜ್ದಾಗ ಬಂದಿಲ್ಲ, ಆಗಿಲ್ಲ. ಸಣ್ಣ ಪುಟ್ಟ ತಪ್ಪುಗಳು ಆಗಿರ್ತಾವ, ಅದಕ್ಕೆಲ್ಲ ನಿಮ್ ನಿಮ್ ಲೆವೆಲೇ ಮ್ಯಾನೇಜ್ ಮಾಡ್ಕೋತೀರಿ ನೀವು. ಒಂದು ಸರ್ಕಾರಿ ನೌಕರರ ಮೇಲೆ ಒಂದು ಮಾರಣಾಂತಿಕ ಹಲ್ಲೆ ಆಗಿರ್ಬೋದು ಅಥವಾ ಅವರ ಒಂದು ಮನಸ್ಥಿತಿ ಕೆಡಿಸ್ತಕ್ಕಂಥ ಪರಿಣಾಮ ಆದಲ್ಲಿ ಸಂಘ ಯಾವಾಗಲೂ ನಿಮ್ ಜೊತೆಯಾಗಿರ್ತದೆ. ನಮ್ಮ ತಾಲೂಕಿನ ಎಲ್ಲ ಉನ್ನತ ಅಧಿಕಾರಿಗಳು, ವಿಶೇಷವಾಗಿ ಹೇಳ್ಬೇಕಂದ್ರೆ ನಮ್ಮ ತಹಸೀಲ್ದಾರ್ ಸಾಹೇಬರಾಗ್ಲಿ, ನಮ್ಮ TP ಕಾರ್ಯನಿರ್ವಾಹಕ ಅಧಿಕಾರಿಗಳಾಗ್ಲಿ ಸದಾ ನಮ್ಮ ಜೊತೆಯಾಗಿದ್ದಾರೆ. ನಮ್ಮ ಮೊನ್ನೆ ಒಂದು ಇನ್ಸಿಡೆಂಟ್ ಅವ್ರು ಯಾವಾಗ್ಲೂ ಹೇಳ್ತಾರ, ಅವ್ರು ಏನೇ ಸಮಸ್ಯೆ ಬಂದ್ರು ನಾವು ಕುಂತು ಬಗೆಹರಿಸುವಂತ ಕೆಲಸ ಮಾಡೋಣ, ಯಾವುದೇ ಸರ್ಕಾರಿ ನೌಕರರಿಗೆ ಅನ್ಯಾಯ ಆಗಲ್ಲ ನೋಡ್ಕೊಂಬೋಣ ಅಂತಕ್ಕಂಥ ಮಾತನ್ನ ನಮಗ ಅಮಿತ್ ಕುಮಾರ್ ಸರ್ ಅವರು ಯಾವ್ಯಾವಾಗ್ಲೂ ನೆನಪಿಸ್ತಾರೆ. ಸೊ ಹಾಗಾಗಿ ಕಮಲನಗರ ತಾಲೂಕಲ್ಲಿ ಸರಿಸುಮಾರು 700 ಜನ ನಾವು ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಅದರ ಇಲ್ಲಿ 50 ಜನ ಸೇರ್ಸ್ಲಕ್ಕ ನಮ್ಗ ಕಷ್ಟ ಆಗ್ತಾ ಇದೆ. ಮೋಸ್ಟ್ಲಿ ನಮ್ಮ ನಾಯಕತ್ವನೇ ಸರಿಯಾಗಿಲ್ವಾ ಅಥವಾ ಸರ್ಕಾರಿ ನೌಕರರ ಮೇಲೆ ಇರ್ತಕ್ಕಂಥ ಏನ್ ಆಸಕ್ತಿ ಕಡಿಮೆ ಆಗ್ತಾ ಇದೆಯಾ ಅಂತಕ್ಕಂಥದ್ದು ಗೊತ್ತಿಲ್ಲ. ಬಟ್ ಮುಂದಿನ ದಿನಗಳು, ಯಾಕಂದ್ರೆ ಪೂಜ್ಯ ಅಪ್ಪವ್ರು ಬಂದು ನಮಗೆ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಕ್ ಬಂದಾಗ ನಾವು ಅವ್ರದ್ದು ಆಶೀರ್ವಚನ ತಗೊಳಕ್ಕೆ ನಾವು 50 ಜನ ಸೇರ್ಲಿಲ್ಲ ಅಂದ್ರೆ ಇದು ಒಂದು ನೋವಿನ ಸಂಗತಿ ಅಂತ ಹೇಳಕ್ ಬಯಸ್ತೀನಿ. ಮುಂದಿನ ದಿನಮಾನದಲ್ಲೂ ಸಹ ನಾವು ಕಾಯವಾಚ ಮನಸವಾಗಿ ಸರ್ಕಾರಿ ನೌಕರ ಸಂಘದ ಏನು ಸಿದ್ಧಾಂತಗಳವ, ಸಿದ್ಧಾಂತಗಳು ಚಾಚು ತಪ್ಪದೆ ಪಾಲನೆ ಮಾಡ್ತಕ್ಕಂಥ ಕರ್ತವ್ಯ ನಮ್ಮದಾಗಿರ್ತದೆ. ಅದು ಮುಂದಿನ ದಿನಮಾನಗಳನ್ನು ಸಹ ನಾವು ಮಾಡ್ತಾ ಇರ್ತೀವಿ. ನಿಮ್ಮೆಲ್ಲ ಸಹಕಾರ ನಮ್ಗೆ ಬಹಳ ಇಂಪಾರ್ಟೆಂಟ್ ಇರ್ತದ. ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡೋದು ಕೇವಲ ತೋರಿಕೆಗಾಗಲ್ಲ. ಇದು ಮಾಡೋದ್ರಿಂದ ಇನ್ನ ಹೆಚ್ಚಿನ ವಿದ್ಯಾರ್ಥಿಗಳು ಒಂದು ಏನಂತಾರೆ, ಇದಕ್ಕೆ ಇನ್ಸ್ಪೈರ್ ಆಗ್ಬೇಕು, ಪ್ರೇರಣೆ ಆಗ್ಬೇಕು. ಪ್ರೇರಣೆ ಆಗಿ ಇನ್ನ ನಾವು ಸಹ ಈ ತರ ನಮ್ಮ ತಂದೆಯವ್ರದ್ದು ಸಂಘದಿಂದ ನಾವು ಏನು ಸನ್ಮಾನ ಮಾಡ್ಕೋಬೇಕಂತಕ್ಕಂಥ ಭಾವನೆ ಆ ಮಕ್ಕಳಲ್ಲಿ ಮೂಡಬೇಕು. ಮತ್ತೆ ಯಾರು ನಿವೃತ್ತಿಯಾಗಿ ಹೋಗ್ತಾರೋ ಅವರವರ ಕಚೇರಿಗಳಲ್ಲಿ, ಸ್ಕೂಲ್ಗಳಲ್ಲಿ ಅವ್ರಿಗೆ ಸನ್ಮಾನ ಮಾಡ್ಬಿಡ್ತಾರೆ, ಅದು ಅಷ್ಟಿಗೆ ಸೀಮಿತವಾಗಿರುತ್ತೆ. ಅದಕ್ಕೆ ಸರ್ಕಾರಿ ನೌಕರಿ ಸಂಘ ನೀವು ನಿವೃತ್ತಿ ಆದ್ರೂ ಸಹ ನಿಮ್ ಜೊತೆ ಇರ್ತದ ಅಂತಕ್ಕಂಥ ತೋರಿಸ್ಬೋದು ಈ ಒಂದು ಕಾರ್ಯಕ್ರಮ ಅಂತ ನಾವು ಭಾವಿಸ್ತೀವಿ. ಸರ್ಕಾರಿ ನೌಕರ ಸಂಘದವ್ರು ಇವತ್ತು ನಿವೃತ್ತಿ ಆಗಿರೋದ್ರೆ ಇವತ್ತು ನಿಮ್ದು ನಮ್ದು ನಾತ ಕಟ್ಟಾಗಂಗಿಲ್ಲ. ಗುರುಗಳು ಹೇಳ್ದಂಗೆ ನೀವು ಎಲ್ಲಿವರೆಗೂ ಸಮಾಜಮುಖಿ ಕೆಲಸ ಮಾಡಿರ್ತೀರಿ, ನೀವು ಯಾವುದೇ ಆಪತ್ತು ಅನುವು ಬಂದಾಗ ಈ ಸರ್ಕಾರಿ ನೌಕರ ಸಂಘ ನಿಮ್ ಜೊತೆ ಆಗಿರ್ತದ ಇರ್ತದಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಸರ್ಕಾರಿ ನೌಕರ ಸಂಘಕ್ಕೆ ಬಹಳಷ್ಟು ಮಂದಿ ಒಂದು ನಿಷ್ಠೆಯಿಂದ ಕೆಲಸ ಮಾಡ್ತಾರೆ. ಅದಕ್ಕೆ ಅವರು ಸಮಾಜ ಅವ್ರಿಗೆ ಗುರುತಿಸಲ್ಲ, ಅವ್ರಿಗೆ ಉತ್ತಮ ಸೇವೆ ಪ್ರಶಸ್ತಿ ಕೊಡಲ್ಲ. ಅಂತ ನಿಟ್ಟಿನಲ್ಲಿ ನಾವು ಸಹ ಪ್ರತಿ ವರ್ಷ ಆಯಾಯ ಇಲಾಖೆಗಳಲ್ಲಿ ಯಾರು ಉನ್ನತವಾದಂತ ವೃತ್ತಿಯನ್ನ ಮಾಡ್ತಾರೆ, ಯಾರು ಕಾಯವಾಚ ಮನಸ್ಸಲ್ಲಿಂದ ಜನಸೇವೆಯನ್ನು ಮಾಡ್ತಾರೆ, ಸರ್ಕಾರಿ ನೌಕರಲ್ಲಿ ಒಂದು ಉತ್ತಮವಾದಂತ ಹೆಸರನ್ನು ಗಳಿಸ್ತಾರೆ, ಅಂತವರಿಗೆ ಗುರುತಿಸಿ ಆಯಾ ಇಲಾಖೆಯ ಮುಖ್ಯಸ್ಥರಿಂದ ಗುರುತಿಸಿ ಅವರಿಗೆ ಒಂದು ಉತ್ತಮ ಸೇವಾ ಪ್ರಶಸ್ತಿ ಪ್ರದಾನ ಮಾಡ್ತಕ್ಕಂಥ ಕೆಲಸ ನಾವು ಪ್ರತಿ ವರ್ಷ ಮಾಡ್ಕೊತಾ ಬಂದಿದ್ದೀವಿ, ಮುಂದೂ ಸಹ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತಿನ ಎಲ್ಲರಿಗೂ, ಯಾಕಂದ್ರೆ ಈಗ ಆಲ್ರೆಡಿ ಕೊಟ್ಟಿಗೆ ಸರಿ 4 ಗಂಟೆಗೆ VC ಇದೆ, ಇನ್ನೂ 5 ನಿಮಿಷ ಟೈಮ್ ಅದ. ಸೊ ಹಾಗಾಗಿ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿದ್ದೀರಿ, ತಮ್ಗೆ ಮತ್ತೊಂದ್ಸಲ ವಂದಿಸ್ತೀನಿ. ಮತ್ತೆ ಪೂಜ್ಯ ಗುರುಗಳು, ಯಾಕಂದ್ರೆ ನಮ್ದು ಒಂದೇ ಮಾತಿಗೆ ನಾವು ಅವ್ರ ತಗ ಕಾರ್ಡ್ ಕೊಡ್ಲಕ್ ಹೋಗಿಲ್ಲ. ನನಗ ಇವ್ರದ್ದು ನಂಬರ್ ನನ್ನ ಹತ್ರ ಇದ್ದಿಲ್ಲ. ನಾನು ಮಡಿವಾಳ ಸರ್ ಹತ್ರ ನಂಬರ್ ತಗೊಂಡು ಗುರುಗಳಿಗೆ ನಾ ಕಾಂಟ್ಯಾಕ್ಟ್ ಮಾಡ್ದೆ, ಮನವಿ ಮಾಡ್ಕೊಂಡು ಅವ್ರು ನನ್ನ ಮನವಿಗೆ ಏನು ಇದು ಮಾಡಿ ಒಪ್ಪಿ ಇವತ್ತು ಈ ಕಾರ್ಯಕ್ರಮ ಬಂದು ನಮ್ಮ ಕಾರ್ಯಕ್ರಮ ಯಶಸ್ವಿಗೊಳಿಸಕ್ಕೆ ಅವರಿಗೆ ಸಾಷ್ಟಾಂಗ ನಮಸ್ಕಾರ ಹೇಳ್ತೀನಿ. ಹಾಗೆ ನಮ್ಮ ಗೌಡ್ಯ ಸಾಹೇಬ್ರು ಅವ್ರು ಫುಲ್ ಬಿಸಿ ಇರ್ತಾರೆ. ಈಗ ಹೇಳಿದ್ರು ಅಪ್ಪರು, ಅವರು ಬಹಳ ಆಕ್ಟಿವ್ EOTP ಅವರು. ನಮ್ದು ಗೌಡ್ಯ ಸರ್ ಆಗಲಿ ಮತ್ತು ನಮ್ದು ಘಾಟೆ ಸರ್ ಆಗಲಿ, ಇವರೆಲ್ಲ ಬಹಳ ಆಕ್ಟಿವ್ EOTP ಅವರು. ಬಹಳಷ್ಟು ಸಮಯ ಕೊಟ್ಟು ಅವ್ರನ್ನೂ ಈ ಕಾರ್ಯಕ್ರಮದಲ್ಲಿ ಅವರಿಗೂ ನಾನು ತುಂಬ ಹೃದಯದ ವಂದನೆಯನ್ನು ಸಲ್ಲಿಸ್ತೀನಿ. ಮತ್ತೆ ಈ ಮುಂದಿನ ದಿನಮಾನ ನಾವು ಏನೋ ಕಾರ್ಯಕ್ರಮ ಮಾಡಿದ್ರೆ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ಬೇಕಂತಕ್ಕಂಥ ಒಂದು ಆಶಾಭಾವನೆಯಿಂದ ನನ್ನ ಮಾತಿಗೆ ಎಲ್ಲರಿಗೂ ನಮಸ್ಕಾರ.